ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಕ್ವಿಕ್ಕಾಗಿ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಟೈಮ್ ಇಲ್ಲ ಅಂತಂದಾಗ ಈ ರೀತಿ ಒಳಗೆ ಗೂಡು ಗೂಡಾಗಿರ್ತಕ್ಕಂಥ ಬನ್ಕಿಂತ ಸಾಫ್ಟ್ ಅಂತಲೇ ಹೇಳ್ಬೋದು. ಆ ರೀತಿ ಒಳಗಿರ್ತಕ್ಕಂಥ ದೋಸೆನ ಕ್ವಿಕ್ಕಾಗಿ ದಿಢೀರಾಗಿ ಒಂದು 10 ನಿಮಿಷದಲ್ಲೇ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇದಕ್ಕೆ ಯಾವುದೇ ರೀತಿಯ ನೆನೆಸೋ ಅವಶ್ಯಕತೆ ಇಲ್ಲ, ರುಬ್ಬಿ ಹೋಲ್ ನೈಟ್ ಇಡೋ ಅವಶ್ಯಕತೆಯೂ ಇಲ್ಲ, ಆಗಿಂದ ಹಾಗೆ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಅರ್ಧಕ್ಕಿಂತ ಕಡಿಮೆ, ಒಂದು ಕಾಲು ಕಪ್ ಆಗುವಷ್ಟು ಮಾತ್ರ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಕಡೆ ಯಾವುದಿದೆ ಅದನ್ನೇ ತೊಗೊಳ್ಳಿ. ಅಕಸ್ಮಾತ್ ನೀವೇನಾದರೂ ಮೀಡಿಯಮ್ ತೊಗೊಂಡಿದ್ರಿ ಅಂದರೆ ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತೊಗೊಳ್ಳಿ, ಒಂದು ಅರ್ಧ ಕಪ್ ತೊಗೊಳ್ಳಿ. ನಾನು ಗಟ್ಟಿ ತೊಗೊಂಡಿರೋದ್ರಿಂದ, ಗಟ್ಟಿಯಾಗಿರ್ತಕ್ಕಂಥ ಅವಲಕ್ಕಿ ತೊಗೊಂಡಿರೋದ್ರಿಂದ ಜಸ್ಟ್ ಒಂದು ಕಾಲು ಕಪ್ ತೊಗೊಂಡಿದ್ದೆ. ಅದನ್ನು ನೀಟಾಗಿ ಒಂದು 2-3 ಸರಿ ತೊಳ್ಕೊಳ್ಳೋಣ. ಅಂದಾಗ ಕಲರು ಒಂದು ದೋಸೆ ಕಲರ್ ಏನದಲ್ಲ ವೈಟ್ ಕಲರ್ ಒಳಗೆ ಬರ್ತದೆ. ತೊಳೆದಿಟ್ಕೊಂಡಿದ್ದೆ. ಈಗ ಯಾವ ಕಪ್ಪಿಂದ ನಾನು ಒಂದು ಕಾಲು ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೆ, ಅದೇ ಕಪ್ಪಿಂದ ಒಂದು ಪೂರ ಕಪ್ಪು ಅಂದರೆ ಒಂದು ಫುಲ್ ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ಬೇಕು ಅಂತಂದರೆ ಹುಳಿ ಮೊಸರು ಇಲ್ಲ ಅಂತಂದರೆ ಒಂದು ಅರ್ಧ ಕಪ್ ಆದರೂ ತೊಗೊಳ್ಳಿ. ಒಂದು ಸ್ವಲ್ಪ ಹುಳಿ ಇತ್ತು ಅಂದರೆ ಚಲೋ ಇರ್ತದೆ, ಇಲ್ಲ ಅಂದರೆ ಪರವಾಗಿಲ್ಲ. ಈ ಮೂರನ್ನು ನೀಟಾಗಿ ಕಲಿಸ್ಕೊಳ್ಬೇಕಾಗ್ತದೆ. ನೋಡಿ, ಈ ರೀತಿ ಒಳಗೆ ಅವಲಕ್ಕಿ, ರವೆ ಹಾಗೆ ಮೊಸರನ್ನ ಕಲಿಸ್ಕೊಳ್ಬೇಕು. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕಿ ಕಲಿಸ್ಕೊಳ್ಳಿ, ಯಾಕಂದರೆ ಮೊಸರು ಭಾಳ ಹಾಕಿರೋದಿಲ್ಲ, ಹಾಗಾಗಿ ನಮಗಿಲ್ಲಿ ಅವಲಕ್ಕಿ ನೆನ್ಕೊಳ್ಬೇಕು. ನೀವೇನಾದರೂ ಮೀಡಿಯಮ್ ಸೈಜ್ ಅಂದರೆ ತೆಳುವಾಗಿರ್ತಕ್ಕಂಥ ಅವಲಕ್ಕಿ ತೊಗೊಂಡಿದ್ರಿ ಅಂತಂದರೆ 10 ನಿಮಿಷದ ಅವಶ್ಯಕತೆಯೂ ಇಲ್ಲ. ಬಟ್ ಇಲ್ಲಿ ನಾನು ದಪ್ಪ ಅವಲಕ್ಕಿ ತೊಗೊಂಡಿರೋದ್ರಿಂದ ಈ ರೀತಿ ಕಲಸಿ ಒಂದು 10 ನಿಮಿಷ ನೆನೆಸಿಡಲೇಬೇಕು. ನೆನೆಸಿದಾಗ ಮಾತ್ರ ನಮಗೆ ರುಬ್ಕೊಂಡಾಗ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಕಲಿಸ್ಕೊಂಡು ಒಂದು 10 ನಿಮಿಷ ರೆಸ್ಟ್ ಮಾಡೋಕೆ ಇಟ್ಬಿಡೋಣ. ಇವಾಗ ಒಂದು 10 ನಿಮಿಷ ಆಗಿತ್ತು, ಅವಲಕ್ಕಿ ನೆಂದಿತ್ತು. ಒಂದು 10 ನಿಮಿಷ ಅಂತೇನಿಲ್ಲ, ಅವಲಕ್ಕಿ ಯಾವಾಗ ನೆನೆಯುತ್ತೋ ಆವಾಗ ನೀವು ರುಬ್ಕೊಳ್ಬೋದು. ನೋಡಿ, ಈ ರೀತಿ ನೆನ್ಕೊಂಡಿರ್ಬೇಕು. ಒಂದು ಹಿಟ್ಟಿನ ಅದಕ್ಕೆ ನಮಗೆ ಬಂದಿತ್ತು ಅಂತಂದರೆ ಕರೆಕ್ಟಾಗಿ ನೆಂದ್ಕೊಂಡಿರ್ತದೆ. ಈಗ ಇದನ್ನು ನಾನು ಒಂದು 2 ಬ್ಯಾಟರ್ ಒಳಗೆ ರುಬ್ಕೊಂಡು ಬರ್ತಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀರೋ ಅದನ್ನೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಹಾಗೆ ಅವಲಕ್ಕಿ ಬಳಸಿರೋದ್ರಿಂದ ಸ್ವಲ್ಪ ಜಿಗಿ ಅಂಶ ಭಾಳ ಇರ್ತದೆ, ಒಂದು ಸ್ವಲ್ಪ ನೀರು ಹಾಕಿ ಸಣ್ಣಗೆ ರುಬ್ಕೊಳ್ಳಿ. ಎಷ್ಟೇ ರುಬ್ಬಿದ್ರು ಅವಲಕ್ಕಿ ಗಟ್ಟಿ ಅವಲಕ್ಕಿ ಆಗಿದ್ರೆ ಒಂದೊಂದು ಸ್ವಲ್ಪ ಸ್ವಲ್ಪ ಅವಲಕ್ಕಿ ಉಳಿದಿರ್ತದೆ, ಪರವಾಗಿಲ್ಲ, ನಡೀತದೆ. ಈಗ ರುಬ್ಕೊಂಡು ಬಂದಿದ್ದೆ. ಒಂದು ಬೌಲಿಗೆ ನಾನು ಸಪ್ರೇಟಾಗಿ ತೆಗೆದಿಟ್ಕೊಳಕತ್ತೀನಿ. ಇನ್ನೊಂದು ಬ್ಯಾಟರ್ ಕೂಡ ನಂದು ಇನ್ನೊಂದು ಬ್ಯಾಚ್ ಇತ್ತು, ಹಾಗಾಗಿ ಅದನ್ನು ಕೂಡ ರುಬ್ಬಿಟ್ಕೊಂಡಿದ್ದೀನಿ. ಸೇಮ್ ನಾ ಹೇಳ್ದಾಗೆ ಯಾವ ರೀತಿ ದೋಸೆ ಹಿಟ್ಟು ನಾವು ರುಬ್ಬಿರ್ತೀವಿ ಅದೇ ರೀತಿ ರುಬ್ಕೊಳ್ಬೇಕು. ಬಟ್ ಸ್ವಲ್ಪ ಅವಲಕ್ಕಿ ಬೇಗ ಸಣ್ಣ ಆಗೋದಿಲ್ಲ, ನಡೀತದ. ಸ್ವಲ್ಪ ತರಿಯಾಗಿತ್ತು ಅಂತಂದರೆ ಪರವಾಗಿಲ್ಲ. ಈಗ 2 ಬ್ಯಾಟರ್ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ನಾವಿಲ್ಲಿ ದೋಸೆನ ತೆಳುವಾಗಿ ಹಾಕ್ತಿಲ್ಲ, ದಪ್ಪವಾಗಿ ಹಾಕ್ತಿದ್ದೀವಿ. ಹಾಗಾಗಿ ಹಿಟ್ಟು ಸ್ವಲ್ಪ ತೆಳುವಾಗಿರ್ತಕ್ಕಂಥ ದೋಸೆ ಹಾಕಿದಾಗ ಇರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದ್ದರೆ ಉತ್ತಮ. ಒಂದ್ಸರಿ ನೀಟಾಗಿ ಕೈಯಾಡಿಸ್ಕೊಂಡಿದ್ದೀನಿ.
ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಮಾಡ್ತಿರತಕ್ಕಂಥದ್ದು Instant Dosa ಆಗಿರೋದ್ರಿಂದ ಒಂದು ಅರ್ಧಕ್ಕಿಂತ ಕಡಿಮೆ ಸ್ಪೂನ್ ನಾನಿಲ್ಲಿ ಅಡಿಗೆ ಸೋಡಾ ಬಳಸಿದ್ದೀನಿ. ಏನೂ ಅಲ್ಲ, ಜಸ್ಟ್ ಅಡಿಗೆ ಸೋಡಾ ಹಾಕ್ಕೊಂಡ್ರೆ ನಡೀತದ. ಇಲ್ಲ ಬೇಡ ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಎರಡನ್ನೂ ಹಾಕ್ಕೊಂಡು ನೀಟಾಗಿ ಕಲಸ್ಕೊಳ್ಳಿ. ಎರಡು ಕರೆಕ್ಟಾಗಿ ಈ ದೋಸೆ ಹಿಟ್ಟಿನ ಜೊತೆಗೆ ಹೊಂದ್ಕೋಬೇಕು, ಆ ರೀತಿ ಕಲಸ್ಕೊಳ್ಳಿ. ಹಾಗೆ ಯಾವುದೇ ರೀತಿ ಗಂಟು ಏನು ಉಳಿದಿರೋದಿಲ್ಲ, ಆದರೆ ನಾವು ಹಾಕಿರ್ತಕ್ಕಂಥದ್ದು ಹಿಟ್ಟಿನ ಜೊತೆ ಹೊಂದ್ಕೊಳ್ಬೇಕು. ಆ ರೀತಿ ಒಳಗೆ ಒಂದು ಸ್ವಲ್ಪ ನಿಧಾನವಾಗಿ ಕಲಸ್ಕೊಳ್ಳಿ. ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ಈ ದೋಸೆ ಯಾವ ರೀತಿ ಬರ್ತದ ಅಂತಂದ್ರೆ ನಾವು ಬನ್ನಿಗಿಂತ ಅಗದಿ ಸ್ಮೂತಾಗಿ ಬರ್ತದ ದೋಸೆ. ಒಂದ್ಸರಿ ಹಾಕಿ ನೋಡಿ. ಇವಾಗ ಹಿಟ್ಟು ರೆಡಿ ಆಗ್ಯದ, ದೋಸೆ ಹಿಟ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ರೆಡಿ ಆಗ್ಯದ. ನಾನಿಲ್ಲಿ ಒಂದು ಸೈಡಲ್ಲಿ ಆಲ್ರೆಡಿ ಗ್ಯಾಸ್ ಮೇಲೆ ದೋಸೆ ತವ ಕಾಯ್ಲಿಕ್ಕಿಟ್ಟಿದ್ದೆ. ದಪ್ಪ ಆಗಿರೋದ್ರಿಂದ ಒಂದು 2 ಸ್ಪೂನ್ ಆಗುವಷ್ಟು ದೋಸೆ ಹಿಟ್ಟು ಹಾಕ್ಕೊಂಡು ಜಸ್ಟ್ ಇಷ್ಟೇ ಇಷ್ಟು ಸ್ಪ್ರೆಡ್ ಮಾಡ್ತಿದ್ದೀನಿ. ನಿಮಗೆ ಬೇಕು ಅಂದರೆ ಸ್ಪ್ರೆಡ್ ಮಾಡ್ಕೊಳ್ಬೋದು, ತೊಂದರೆ ಏನಿಲ್ಲ. ಬಟ್ ಇದು ಸೆಟ್ ದೋಸೆ ಹಾಕೊಳ್ಳೋದ್ರಿಂದ ಬನ್ ರೀತಿ ಒಳಗನ ದೋಸೆ ಬರ್ತದ ಅನ್ನೋದಕ್ಕೋಸ್ಕರ ನಾನು ಸೆಟ್ ದೋಸೆ ಹಾಕ್ಕೊಂಡಿದ್ದೀನಿ. ಹಾಕಾದ್ಮೇಲೆ ಒಂದು ಸ್ವಲ್ಪ ಗೂಡು ಕಟ್ಕೊಳ್ಳಿ. ಗೂಡು ಕಟ್ಕೊಂಡಾದ್ಮೇಲೆ ಮೇಲ್ಗಡೆ ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾದ್ಮೇಲೆ ಲಿಡ್ ಓಪನ್ ಮಾಡ್ಕೊಳ್ಳಿ. ಮೇಲ್ಗಡೆ ಇರ್ತಕ್ಕಂಥ ಎಲ್ಲ ಹಿಟ್ಟು ನೀಟಾಗಿ ಬೆಂದ್ಕೊಂಡಿರಬೇಕು. ಈ ರೀತಿ ಬೆಂದ್ಕೊಂಡಿರ್ತದ. ಬೆಂದ್ಕೊಂಡಾದ್ಮೇಲೆ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಬೋದು. ಬಟ್ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ನೀವು ಹಾಕ್ಕೊಂಡು ನೋಡ್ಕೊಳ್ಳಿ. ಕೆಳಗಡೆ ಭಾಗದೊಳಗೆ ಬೆಂದಿತ್ತು ಅಂತಂದರೆ ತಿರ್ಚಿ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ ವೇಟ್ ಮಾಡಿ. ಬೆಂದ್ಕೊಂಡಿತ್ತು ನಂದು, ತಿರ್ಚಿ ಹಾಕ್ತಿದ್ದೀನಿ. ನೋಡಿ, ಕಲರ್ಗೆ ನಾನಿಲ್ಲಿ ಯಾವುದೇ ರೀತಿ ಸಕ್ಕರೆ ಬಳಸಿಲ್ಲ, ಬರೀ ಅವಲಕ್ಕಿ, ರವೆ ಹಾಗೆ ಮೊಸರು. ಇದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲಿ ಸಕ್ಕರೆ ಆ್ಯಡ್ ಮಾಡಿಲ್ಲ. ಆದರೂ ಈ ರೀತಿ ಕಲರ್ಫುಲ್ ಆಗಿರ್ತಕ್ಕಂಥ ಸೆಟ್ ದೋಸೆ, ಗೂಡು ಗೂಡಾಗಿರ್ತಕ್ಕಂಥ ಸೆಟ್ ದೋಸೆ ರೆಡಿ ಆಗಿರ್ತದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಎಷ್ಟು ಸ್ಮೂತು ಅಂತಂದರೆ ಬನ್ ಕೂಡ ಎಷ್ಟು ಸ್ಮೂತ್ ಇರಲ್ಲ, ಅಷ್ಟು ಸ್ಮೂತಾಗಿರ್ತದೆ. ಹಾಗೆ ಮಾಡ್ತಕ್ಕಂಥ ಕ್ವಾಂಟಿಟಿ ಕಡಿಮೆ ಆದರೂ ದೋಸೆಗಳು ಜಾಸ್ತಿನೇ ಈಡಾಗಿ ಬರ್ತದೆ. ನೋಡಿ, ಈ ರೀತಿ ಒಳಗೆ ದೋಸೆ ರೆಡಿಯಾಗಿತ್ತು. ನಾ ಇನ್ನೊಂದು ಕೂಡ ಹಾಕಿ ತೋರಿಸ್ತಿದ್ದೀನಿ. ನಿಮ್ಗೆ ಯಾವ ಸೈಜ್ ಒಳಗೆ ಸೆಟ್ ದೋಸೆ ಬೇಕೋ ಆ ಸೈಜ್ ಒಳಗೆ ಮಾಡಿಕೊಂಡು ಮತ್ತೆ ಈ ರೀತಿ ಗೂಡು ಕಟ್ಕೊಂಡ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು 2-3 ನಿಮಿಷ ಆದಮೇಲೆ ಮತ್ತೆ ಲಿಡ್ ಓಪನ್ ಮಾಡಿಕೊಂಡು ಮೇಲ್ಗಡೆ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಇಲ್ಲ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ನೋಡಿ ಯಾವ ರೀತಿ ಗೂಡು ಕಟ್ಕೊಂಡದ ಅಂತಂದು. ಈ ರೀತಿ ನಾವು ಮನೆ ಒಳಗೆ ಮಾಡ್ತಕ್ಕಂಥ ದೋಸೆಗಳು ಕೂಡ ಕೆಲವೊಂದು ಸರಿ ಈ ರೀತಿ ಗೂಡು ಕಟ್ಕೊಳಲ್ಲ, ಬಟ್ ಈ ದೋಸೆ ಪರ್ಫೆಕ್ಟಾಗಿ ಗೂಡು ಕಟ್ಕೊಂಡಿರ್ತದೆ. ಮೇಲ್ಗಡೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಬೇಯಿಸ್ಕೊಂಡ್ರೆ ಮುಗೀತು. ಪರ್ಫೆಕ್ಟ್ ಆಗಿರ್ತಕ್ಕಂಥ ಸೆಟ್ ದೋಸೆ ಇನ್ಸ್ಟೆಂಟಾಗಿ ದಿಢೀರಾಗಿ ಒಂದು 5 ನಿಮಿಷನೂ ಟೈಮ್ ಹಿಡಿಯುತ್ತಾ, ಅಥವಾ ನೆನೆಸಿಡೋ ಅವಶ್ಯಕತೆ ಇಲ್ಲ ಅಂತಂದರೆ ಒಂದು 5 ನಿಮಿಷದಲ್ಲಿ ಮಾಡ್ಕೊಳ್ಬೋದು. ನೆನೆಸೋ ಅವಶ್ಯಕತೆ ಇತ್ತು ಅಂತಂದರೆ ಒಂದು 10 ನಿಮಿಷ ತೊಗೊಳ್ತದೆ ಅಷ್ಟೇ. ನೋಡಿ, ಪ್ರತಿ ದೋಸೆ ಕೂಡ ಇದೇ ರೀತಿ ಒಳಗೆ ಎರಡು ಬದಿಯಲ್ಲಿ ಬೇಕು ಅಂದರೆ ಬೇಯಿಸ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಬೇಯಿಸೋ ಅವಶ್ಯಕತೆ ಇಲ್ಲ. ಒಂದು ಸೈಡೇ ಬೇಯಿಸ್ಕೊಳ್ಬೋದು, ಬಟ್ ನಾನಿಲ್ಲಿ ಎರಡು ಬದಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಪ್ರತಿ ದೋಸೆನೂ ಇಷ್ಟು ಸಾಫ್ಟಾಗಿ ಗೂಡು ಗೂಡಾಗಿ ಬಂದಿತ್ತು. ಹಾಗೆ ಕಲರ್ ಕೂಡ ಸಕ್ಕರೆ ಹಾಕದೆ ಕೂಡ ದೋಸೆ ಕಲರೇ ಪರ್ಫೆಕ್ಟಾಗಿ ಬಂದಿತ್ತು. ನೋಡಿ ಯಾವ ರೀತಿ ಗೂಡು ಕಟ್ಕೊಂಡಿದೆ ಅಂತಂದು. ಈ ದೋಸೆನ ಯಾವ ರೀತಿ ಅಂತಂದರೆ ಚಿಕ್ಕ ಮಕ್ಕಳು ಕೂಡ ಹಾಕ್ಬೋದು, ಅಷ್ಟು ಸರಳವಾಗಿ ಬರ್ತದೆ. ಕೆಲವೊಂದು ಸರಿ ದೋಸೆ ಬರೋದು ಭಾಳ ಅಂತಂದರೆ ಕೆಲವೊಂದು ಸರಿ ಮಾತ್ರ ನಮಗೆ ಕಷ್ಟ ಅನಿಸ್ತದೆ. ಬಟ್ ಈ ದೋಸೆ ಆ ರೀತಿ ಇರೋದಿಲ್ಲ. ಹೇಳಿರ್ತಕ್ಕಂಥ ಕ್ವಾಂಟಿಟಿ ಒಳಗೆ ನಾವು ಹಾಕ್ಕೊಂಡು ಹಿಟ್ಟನ್ನ ರೆಡಿ ಮಾಡಿಕೊಂಡ್ರೆ ಮಕ್ಕಳಿಂದ ಸಣ್ಣವರಿಂದ ದೊಡ್ಡವ್ರವರೆಗೂ ಹಾಕಿ ತೆಗಿಬೋದು. ನೋಡಿ ಯಾವ ರೀತಿ ಗೂಡು ಕಟ್ಕೊಂಡಿದೆ ಅಂತಂದು. ಹಾಗೆ ಕಲರ್ ಕೂಡ ನೀವು ನೋಡ್ತಿರ್ಬೋದು. ನಿಮಗೆ ದಪ್ಪ ಬೇಕಂದರೆ ದಪ್ಪ, ತೆಳಗೆ ಬೇಕಂದರೆ ತೆಳಗೆ. ಹಾಗೆ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಒಂದು ಸ್ವಲ್ಪನೂ ಗರಿ ಗರಿ ಅನ್ನೋ ರೀತಿಯಲ್ಲೆಲ್ಲ ಸಾಫ್ಟ್, ಬನ್ಕಿಂತ ಸಾಫ್ಟ್ ಆಗಿರುತ್ತೆ. ಕೈ ಒಳಗೆ ನಿಮಗೆ ಗೊತ್ತಾಗ್ತದೆ. ಹಾಗೆ ಈ ದೋಸೆನ ಮಕ್ಕಳಂತೂ ಯಾವ ಚಟ್ನಿ ಇಲ್ದೇನೂ ತಿಂತಾರೆ. ಬಟ್ ನಾನಿಲ್ಲಿ ಇದಕ್ಕೆ ಒಂದು ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡಿಟ್ಕೊಂಡಿದ್ದೆ. ಕಾಯಿ ಚಟ್ನಿ ಜೊತೆಗೆ ಸೂಪರ್ ಆಗಿರ್ತಕ್ಕಂಥ ತೆಳುವಾದ ದೋಸೆ ಪರ್ಫೆಕ್ಟಾಗಿ ಹೊಂದ್ಕೊಂಡಿತ್ತು. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.